ಚೆನ್ನಮ್ಮನ ನಾಡಿನಲ್ಲೇ ಮಹಿಳೆಯನ್ನ ಅರಬೆತ್ತಲೆಗೊಳಿಸಿ ಹಲ್ಲೆ ಮಾಡಿರುವಂತಹ ಘಟನೆ ನಡೆದಿದೆ. ಈ ಕುರಿತಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಚೆನ್ನಮ್ಮನ ನಾಡಿನಲ್ಲೇ ಮಹಿಳೆಯನ್ನ ಅರಬೆತ್ತಲೆಗೊಳಿಸಿ ಹಲ್ಲೆ ನಡೆಸಿರುವಂತಹ ಸ್ಟೋರಿ ಇದು. ಬೆಳಗಾವಿಯಲ್ಲಿ ಬೆಳಕಿಗೆ ಬಂದ ಮತ್ತೊಂದು ಅರಬೆತ್ತಲೆ ಸ್ಟೋರಿ. ಎರಡೆರಡು ಬಾರಿ ಮಹಿಳೆಯನ್ನ ಅರಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದಂತಹ ಕೀಚಕರು ಇವರು. ನೊಂದ ಮಹಿಳೆಯಿಂದ ಇಪ್ಪತ್ತು ಇಪ್ಪತ್ತು ಜನ ದುರುಳರ ಮೇಲೆ ದೂರು. ಬೈಲಹೊಂಗಲ ಠಾಣೆಗೆ ದೂರನ್ನ ನೀಡಿದ ಸಂತ್ರಸ್ತ ಮಹಿಳೆ ಜಮೀನು ಒತ್ತುವರಿ ಮಾಡಿದ್ದನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದಂತಹ ಮಹಿಳೆಯರು. ಹಾಗಾಗಿ ಅರಬೆತ್ತಲೆಗೊಳಿಸಿ ಹಲ್ಲೆಯನ್ನ ಮಾಡಲಾಗಿದೆ ಮಹಿಳೆಯನ್ನ. ಜಮೀನಿನ ಮೇವಿನ ಬಣ ಒಟ್ಟುವು ನೀಡಿದಂತಹ ಮಹಿಳೆಯ ಮಾವ ಈ ರೀತಿಯಾಗಿ ಮಹಿಳೆಯ ಮಾವನ ಹೆಸರಿನಲ್ಲಿದ್ದಂತಹ ಆರು ಎಕರೆ ಭೂಮಿ ಇದು. ಬೈಲಹೊಂಗಲದ ತಿಂಗಡಿ ಗ್ರಾಮದಲ್ಲಿ ಜಮೀನನ್ನ ಹೊಂದಿದಂತಹ ಮಹಿಳೆ, ಆರೋಪಿಗಳು ಮಹಿಳೆಯನ್ನ ಹೊಡೆದು ಜೀವ ಬೆದರಿಕೆಯನ್ನ ಕೂಡ ಹಾಕಿದ ಆರೋಪವಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪತಿ ಸೇರಿ ಒಟ್ಟು ಇಪ್ಪತ್ತು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಮೊದಲು ಬೈಲಹೊಂಗಲ ಠಾಣೆಯಲ್ಲಿ ದಾಖಲಾಗಿದ್ದ ದೂರು ಇದು. ದೂರು ದಾಖಲಾದ್ರೂ ಪ್ರಕರಣ ಪ್ರಕರಣದಲ್ಲಿ ಆರೋಪಿಗಳ ಬಂಧನ ಆಗಿಲ್ಲ. ಸದ್ಯ ಬೆಳಗಾವಿ ಮಹಿಳಾ ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿರುವಂತಹ ಪ್ರಕರಣ ಇದು. ಚೆನ್ನಮ್ಮನ ನಾಡಿನಲ್ಲೇ ಮಹಿಳೆಯನ್ನ ಅರವತ್ತಲೆಗೊಳಿಸಿ ಹಲ್ಲೆ ಮಾಡಿರುವಂತಹ ಘಟನೆ ಜರುಗಿದೆ. ಯಾಕೆ ಈ ರೀತಿಯಾಗಿ ಮಹಿಳೆಯನ್ನ ಅರಬತ್ತಲೆಗೊಳಿಸಿದ್ದಾರೆ ಪಾಪಿಗಳು ಅನ್ನೋದೀಗ ಪ್ರಶ್ನೆ ಆಗಿದೆ. ಬೆಳಗಾವಿಯಲ್ಲಿ ಎರಡೆರಡು ಬಾರಿ ಅರಬತ್ತಲೆಗೊಳಿಸಿ ಮಹಿಳೆಗೆ ಹಲ್ಲೆಯನ್ನ ಮಾಡಿದಂತಹ ಕೀಚಕರು ಇವರು. ಇವರು ಮನುಷ್ಯರು ಅಂತ ಹೇಳೋದಕ್ಕೆ ಆ ಬೇ ಆ ನೊಂದ ಮಹಿಳೆಯಿಂದ ಇಪ್ಪತ್ತು ಜನರ ದುರುಳರ ಮೇಲೆ ಈಗ ಕಂಪ್ಲೇಂಟ್ ನೀಡಿರುವಂತದ್ದು. ಬೈಲಹೊಂಗಲ ಠಾಣೆಗೆ ದೂರನ್ನ ನೀಡಿದಂತಹ ಸಂತ್ರಸ್ತ ಮಹಿಳೆಯರು ಆ ಜಮೀನು ಒತ್ತುವರಿ ಮಾಡಿದ್ದನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದಂತಹ ಮಹಿಳೆ. ಈ ವಿಚಾರಕ್ಕೆ ಕಿಡಿಗೇಡಿಗಳು ಈ ರೀತಿಯಾಗಿ ಮಾಡಿರುವಂತದ್ದು. ಮಹಿಳೆಯ ಮಾವನ ಹೆಸರಿನಲ್ಲಿದ್ದಂತಹ ಆರು ಎಕರೆ ಭೂಮಿ ಇದು. ಬೈಲಹೊಂಗಲ ತಿಗಡಿ ಗ್ರಾಮದಲ್ಲಿ ಜಮೀನನ್ನ ಹೊಂದಿದಂತಹ ಮಹಿಳೆ ಆರೋಪಿಗಳನ್ನ ಈಗ ಆರೋಪಿಗಳು ಮಹಿಳೆಯನ್ನ ಒಡೆದು ಜೀವ ಬೆದರಿಕೆಯನ್ನ ಕೂಡ ಹಾಕಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪತಿ ಸೇರಿ ಒಟ್ಟು ಇಪ್ಪತ್ತು ಜನರ ವಿರುದ್ಧ ಈಗ ಪ್ರಕರಣ ದಾಖಲಾಗಿರುವಂತದ್ದು. ಈ ಕುರಿತಾಗಿ ಮೊದಲು ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿದಂತ ಮಹಿಳೆ ದೂರು ದಾಖಲಿಸಿದ್ರು ಕೂಡ ಯಾವುದೇ ಆರೋಪಿಗಳನ್ನ ಬಂಧನ ಮಾಡಿರ್ಲಿಲ್ಲ. ಹಾಗಾಗಿ ಈಗ ಆ ಸದ್ಯ ಬೆಳಗಾವಿ ಮಹಿಳಾ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಲಾಗಿದೆ ಪ್ರಕರಣವನ್ನ.
ಎಸ್, ಈ ಹಿಂದೆ ಕೂಡ ಈ ಹಿಂದೆ ಕೂಡ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆಯನ್ನ ಮಾಡಲಾಗಿತ್ತು. ಪ್ರಿಯಕ ಅವರ ಪುತ್ರನೊಂದಿಗೆ ಯುವತಿ ಓಡಿ ಹೋಗಿದ್ದನ್ನ ಪ್ರಶ್ನಿಸಿ ಈಗ ಪುತ್ರಿಯ ಮನೆಯವರು ಈ ರೀತಿಯಾಗಿ ಹಲ್ಲೆ ಮಾಡಿದ್ರು. ಅದೇ ರೀತಿಯಾಗಿ ಈಗ ಮತ್ತೆ ಜಮೀನು ವಿಚಾರಕ್ಕೆ ಮಹಿಳೆಯನ್ನ ಅರೆಬೆತ್ತಲೆಗೊಳಿಸಿ ಹಲ್ಲೆ ಮಾಡ್ತಾ ಇದ್ದಾರೆ ಅನ್ನೋ ಸ್ಟೋರಿ ಈಗ ಬಂದಿರುವಂತದ್ದು. ಇಪ್ಪತ್ತು ಜನರ ವಿರುದ್ಧ ಈಗ ಕೇಸ್ ಕೂಡ ದಾಖಲಾಗಿದೆ. ಕಿಡಿಗೇಡಿಗಳು ಯಾಕೆ ಈ ರೀತಿಯಾಗಿ ಮಾಡಿದ್ದಾರೆ ಅಂದ್ರೆ ಮಹಿಳೆ ಜಮೀನಿನ ವಿಚಾರವಾಗಿ ಮೆಟ್ಟಿಲನ್ನ ಹೇರಿದ್ರು, ಕೋರ್ಟ್ ಮೆಟ್ಟಿಲನ್ನ ಹೇರಿದ್ರು. ಹಾಗಾಗಿ ಆ ಮಹಿಳೆಯನ್ನ ಹಲ್ಲೆ ಮಾಡಿದ್ದಾರೆ ಮಹಿಳೆ ಮೇಲೆ. ಈಗ ಮಹಿಳೆ ವಿರುದ್ಧವಾಗಿ ಪೊಲೀಸ್ ಠಾಣೆಗೆ ಕೂಡ ದೂರನ್ನ ನೀಡಲಾಗಿತ್ತು, ಬೈಲಹೊಂಗಲ ಠಾಣೆಗೆ ದೂರನ್ನ ನೀಡಲಾಗಿತ್ತು. ಆದ್ರೆ ಯಾವುದೇ ಕ್ರಮವನ್ನ ಕೈಗೊಳ್ಳಲಿಲ್ಲ. ಹಾಗಾಗಿ ಮಹಿಳಾ ಪೊಲೀಸ್ ಠಾಣೆಗೆ ಕೂಡ ದೂರನ್ನ ನೀಡಲಾಗಿದೆ. ಆರು ಎಕರೆ ಜಮೀನು ಅವರ ಮಾವನ ಹೆಸರಿನಲ್ಲಿತ್ತು. ಆ ಬೈಲಹೊಂಗಲದ ತಿಂಗಡಿ ಗ್ರಾಮದಲ್ಲಿದ್ದಂತಹ ಜಮೀನು ಇದು. ಮಹಿಳೆ ಈಗ ಜಮೀನು ವಿಚಾರಕ್ಕಾಗಿ ಕೋರ್ಟ್ ಮೆಟ್ಟಿಲನ್ನ ಹೇರಿದ್ರು. ಆ ಹೀಗಾಗಿ ಕೋಪಗೊಂಡಂತಹ ಇಪ್ಪತ್ತು ಜನ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪತಿ ಸೇರಿದಂತೆ ಇಪ್ಪತ್ತು ಜನ ಈಗ ಮಹಿಳೆಯ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಅರೆಬೆತ್ತಲೆಗೊಳಿಸಿ ಹಲ್ಲೆಯನ್ನ ಮಾಡಿದ್ದಕ್ಕೆ ಈಗ ಪ್ರಕರಣ ಕೂಡ ದಾಖಲಾಗಿದೆ. ಎಸ್, ಈಗ ಯಾವ ವಿಚಾರಕ್ಕೆ ಮಹಿಳೆಯನ್ನ ಅರೆಬೆತ್ತಲೆಗೊಳಿಸಿ ಹಲ್ಲೆ ಮಾಡಲಾಗಿತ್ತು ಅಂತ ಮತ್ತಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳ ನೀಡೋದಕ್ಕೆ ನನ್ನೊಟ್ಟಿಗೆ ವರದಿಗಾರರಾದ ಶಶಿಕಾಂತ್ ಇದ್ದಾರೆ. ಎಸ್ ಶಶಿಕಾಂತ್, ಏನಿದು ಪ್ರಕರಣ? ಯಾಕೆ ಈ ರೀತಿಯಾಗಿ ಮಹಿಳೆಯನ್ನ ಅರೆಬೆತ್ತಲೆಗೊಳಿಸಿ ಹಲ್ಲೆ ಮಾಡಲಾಗಿದೆ?
ಎಸ್ ಅನುಷ, ಬೆಳಗಾವಿ ತಾಲೂಕಿನ ಹೊಸ ಒಂಟಮುರಿ ಒಂಟಮುರಿಯಲ್ಲಿ ಮಹಿಳೆಯನ್ನು ಬೆತ್ತಲೆಗೊಳಿಸಿ ಮೆರವಣಿಗೆ ಮಾಡಿ ಥಳಿಸಿ ಥಳಿಸಿದ ಪ್ರಕರಣ ಮಾಸುವ ಮುನ್ನವೇ ಇಂಥದೇ ಅವಮಾನವೀಯ ಘಟನೆ ಜಿಲ್ಲೆಯಲ್ಲಿ ಮರುಕಳಿಸಿದೆ.
ಹ್ಮ್ ಹ್ಮ್
ಬೈಲಹೊಂಗಲ ತಾಲೂಕಿನ ತಿಗಡಿ ಗ್ರಾಮದಲ್ಲಿ ಜಮೀನು ವಿವಾದಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯೊಬ್ಬರನ್ನು ಎಳೆದಾಡಿ ಬಟ್ಟೆ ಹರಿದು ಥಳಿಸಿದ ಪ್ರಕರಣ ತಿಂಗಳ ಬಳಿಕ ಹೊರಬಿದ್ದಿದೆ. ಈ ಸಂಬಂಧ ಆರು ಮಹಿಳೆಯರು ಸೇರಿ ಇಪ್ಪತ್ತು ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ತಿಗಡಿ ಗ್ರಾಮದಲ್ಲಿ ಮಹಿಳೆಯ ಮಾವ ತಮ್ಮ ಜಮೀ ಆರು ಎಕರೆ ಜಮೀನನ್ನು ಬಣವಿ ಕಟ್ಟಲು ಇತರರಿಗೆ ನೀಡಿದ್ದರು. ಆ ಜಾಗವನ್ನು ಕೆಲವರು ಅತಿಕ್ರಮಣ ಮಾಡಿದ್ದಾರೆ ಎಂದು ಮಹಿಳೆ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಈ ಪ್ರಕರಣ ಬೈಲಹೊಂಗಲ ನ್ಯಾಯಾಲಯ ಹಾಗೂ ತಾಲೂಕು ಪಂಚಾಯತಿ ಪಂಚಾಯತಿಯಲ್ಲಿದೆ.
ಎಸ್, ಅಲ್ಲ, ಪೊಲೀಸರಿಗೆ ಅವರು ದೂರನ್ನ ನೀಡಿದ್ರು ಕೂಡ ಯಾಕೆ ಪೊಲೀಸರು ಅವರ ವಿರುದ್ಧ ಕ್ರಮವನ್ನ ತಕೊಂಡಿಲ್ಲ ಅಂತ?
ಆ ಖಂಡಿತ ತನುಷ, ಆರೋಪಿಗಳು ಕೆಲವು ತಮ್ಮ ಜಮೀನಿಗೆ ನೀರು ಬಳಸ ಬಳಸಲು ಅಳವಡಿಸಿರುವ ಪೈಪ್ಲೈನ್ ಮಹಿಳೆಗೆ ಸೇರಿದ ಜಮೀನಿಗೆ ಹೊಂದಿಕೊಂಡಿದೆ. ಇದರಿಂದ ಜಮೀನಿಗೆ ಹೆಚ್ಚು ನೀರು ನುಗ್ಗಿ ಬೆಳೆ ಹಾನಿಯಾಗುತ್ತಿದ್ದು, ಲೋಕೋಪಯೋಗಿ ಇಲಾಖೆಗೆ ದೂರು ನೀಡಿದ್ದರಿಂದ ಪೈಪ್ಲೈನ್ ತೆರವುಗೊಳಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಇಪ್ಪತ್ತೊಂದರಂದು ಇದೇ ವಿಚಾರಕ್ಕೆ ಆರೋಪಿಗಳನ್ನ ಆರೋಪಿಗಳನ್ನು ನನ್ನೊಂದಿಗೆ ಜಗಳ ಮಾಡಿದ್ದರು. ಇಪ್ಪತ್ತು ಜನರ ಸೇರಿ ನನ್ನ ಮೇಲೆ ಹಲ್ಲೆ ಮಾಡಿದ್ದರು. ಉಟ್ಟ ಬಟ್ಟೆ ಹರಿದು ಎಳೆದ ಎಳೆದಾಡಿ ಎಂದು ಮಹಿಳೆ ದೂರಿನಲ್ಲಿ ತಿಳಿಸಿದ್ದಾರೆ.
ಎಸ್, ಈ ಪ್ರಕರಣ ಯಾವಾಗ ಬೆಳಕಿಗೆ ಬಂದಿರುವಂತದ್ದು, ಯಾವಾಗ ಈ ರೀತಿಯಾಗಿ ಆಗಿತ್ತು, ಮಹಿಳೆ ಕಂಪ್ಲೇಂಟ್ ಅನ್ನ ನೀಡಿದ್ದಾರೆ?
ಮತ್ತೊಂದು ಸ್ಥಳಕ್ಕೆ ಕಂಪ್ಲೀಟ್ ನವೆಂಬರ್ ಇಪ್ಪತ್ತೊಂದು ಈ ಘಟನೆ ನಡೆದಿದ್ದು, ಡಿಸೆಂಬರ್ ಮೂವತ್ತರಂದು ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಆದ್ರೆ ಈವರೆಗೂ ಯಾರನ್ನು ಬಂಧಿಸಿಲ್ಲ. ಪ್ರಕರಣವು ಈಗ ಜಿಲ್ಲಾ ಮಹಿಳಾ ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿದೆ ಅಂತಾನೆ ಆಗಿದೆ ಅನುಷಾ.
ಎಸ್, ಅಲ್ಲ, ಯಾಕೆ ಈ ರೀತಿಯಾಗಿ ಮಹಿಳೆಯರ ಮೇಲೆ ಹಲ್ಲೆಯನ್ನ ಮಾಡ್ತಾರೆ? ಮಾನವೀಯತೆಯನ್ನ ಮರೆತು ಈ ರೀತಿಯಾಗಿ ಮಹಿಳೆಯರ ಜೊತೆ ಜಮೀನು ವಿಷಯಕ್ಕೆ ವರ್ತಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಹಾ, ಖಂಡಿತ ಅನುಷಾ, ಇದು ಯಾವುದೇ ಒಂದು ತಮ್ಮ ಪ್ರಕರಣ ಏನೇ ಇದ್ರು, ತಮ್ಮ ಸಮಸ್ಯೆ ಏನೇ ಇದ್ರು ಅದನ್ನು ಕೂತು ಬಗೆಹರಿಸ್ಕೋಬೇಕು. ಆದ್ರೆ ಅವಮಾನೀಯವಾಗಿ ಒಂದು ಹೆಣ್ಣ ಮೇಲೆ ಈ ರೀತಿ ಹಲ್ಲೆ ಮಾಡೋದು ಒಂದು ಅವಮಾನೀಯ ಕೃತ್ಯ ಅಂತಾನೆ ಹೇಳ್ಬೋದು ಅನುಷಾ ಇಲ್ಲಿ.
ಎಸ್, ಧನ್ಯವಾದಗಳು ಶಶಿಕಾಂತ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈ ರೀತಿಯಾಗಿ ಮತ್ತೆ ಆಗದ ರೀತಿಯಲ್ಲಿ ಪೊಲೀಸ್ ಇಲಾಖೆ ಕಟ್ಟೆಚ್ಚರವನ್ನ ವಹಿಸ್ಬೇಕು ಅಂತ. ಯಾಕಂದ್ರೆ ಈ ಹಿಂದೆ ಕೂಡ ಇದೇ ರೀತಿಯಾಗಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಕೂಡ ಮಾಡಲಾಗಿತ್ತು. ಈಗ ಆ ಪ್ರಕರಣ ಮಾಸುವ ಮುನ್ನವೇ ಈ ರೀತಿಯಾಗಿ ಮಹಿಳೆಯನ್ನ ಅರೆಬೆತ್ತಲೆಗೊಳಿಸಿ ಜಮೀನು ವಿಚಾರಕ್ಕೆ ಹಲ್ಲೆ ಮಾಡಿದ್ದಾರೆ. ಇಪ್ಪತ್ತು ಜನ ಹಲ್ಲೆಯನ್ನ ಮಾಡಿರುವಂತದ್ದು ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನ ನೀಡಿದ್ರು ಕೂಡ ಯಾಕೆ ಅಲ್ಲಿನ ಪೊಲೀಸರು ಆ ಅವರ ವಿರುದ್ಧ ಪ್ರಕರಣವನ್ನ ದಾಖಲಿಸಿಕೊಂಡು ಕ್ರಮವನ್ನ ಕೈಗೊಂಡಿಲ್ಲ ಅಂತ. ಈಗ ಮಹಿಳಾ ಪೊಲೀಸ್ ಠಾಣೆಗೆ ಪ್ರಕರಣ ವರ್ಗಾವಣೆ ಆಗಿದೆ. ಆಮೇಲೆ ಮಹಿಳೆಗೆ ಒಡೆದು ಹಲ್ಲೆಯನ್ನ ಮಾಡಿ ಜೀವ ಬೆದರಿಕೆಯನ್ನ ಕೂಡ ಹಾಕಿರುವಂತ ಆರೋಪವನ್ನ ಮಹಿಳೆ ಮಾಡ್ತಾ ಇದ್ದಾರೆ. ಜಮೀನು ವಿಚಾರಕ್ಕೆ ಅವರ ಮಾವನ ಹೆಸರಿನಲ್ಲಿದ್ದಂತಹ ಆರು ಎಕರೆ ಜಮೀನು ವಿಚಾರಕ್ಕೆ ನಡೆದಂತಹ ಜಗಳ ಇದು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಸೇರಿದಂತೆ ಅಧ್ಯಕ್ಷೆ ಪತಿ ಸೇರಿದಂತೆ ಇಪ್ಪತ್ತು ಜನರ ವಿರುದ್ಧ ಈಗ ಪ್ರಕರಣ ದಾಖಲಾಗಿರುವಂತದ್ದು.